ನಮಸ್ಕಾರ, ನಾನು ನಿಮ್ಮ ಇತಿಹಾಸ ಶಂಕರ್. ಇಂದಿನಿಂದ ಒಂದು ಹೊಸ ಸಂಚಿಕೆಯನ್ನು ಆರಂಭಿಸುತ್ತಿದ್ದೇನೆ. ಅದು ಏನಂದರೆ ಛಲದಂಕ ಮಲ್ಲರು ಅಂತ ಸಂಚಿಕೆಯ ಹೆಸರು. ಈ ಸಂಚಿಕೆಯ ಮೊದಲ ಭಾಗವಾಗಿ ಧ್ರುವ ಅಂದರೆ ಇಂದು ನಾವು ನೋಡ್ತಾ ಇದ್ದೇವಲ್ಲ ಆ ಧ್ರುವ ನಕ್ಷತ್ರದ ಹಿಂದಿನ ಕತೆ. ಪುರಾಣಗಳ ಕಾಲದಲ್ಲಿ ಧ್ರುವ ಅನ್ನುವ ಒಬ್ಬ ವಿಷ್ಣುವಿನ ಮಹಾಭಕ್ತನಿದ್ದ. ಅವನು ರಾಜ ಉತ್ತಾನಪಾದ ಮತ್ತು ಸುನೀತಿಯ ಮಗನಾಗಿ ಜನಿಸಿದ. ರಾಜ ಉತ್ತಾನಪಾದನಿಗೆ ಇಬ್ಬರು ಹೆಂಡಂದಿರು, ಸುನೀತಿ ಮತ್ತು ಸುರುಚಿ. ಸುರುಚಿಯ ಮಗ ಉತ್ತಮ. ಈ ಇಬ್ಬರು ಹೆಂಡರು ರಾಜ ಎಲ್ಲವೂ ಚೆನ್ನಾಗೇ ನಡೀತಾ ಇತ್ತು. ಆದರೆ ಒಂದು ದಿನ ಏನಾಯ್ತಂದರೆ, ರಾಜ ಸಿಂಹಾಸನ ಮೇಲೆ ಕೂತ್ಕೊಂಡಾಗ ಧ್ರುವ ತಂದೆಯ ತೊಡೆ ಮೇಲೆ ಹೋಗಿ ಕೂತ್ಕೊಂಡ. ಆಗ ಅಲ್ಲೇ ಇದ್ದ ಸುರುಚಿ, ಇದು ನೀನು ಕುಳಿತುಕೊಳ್ಳುವ ಜಾಗ ಅಲ್ಲ, ಇಲ್ಲಿ ನನ್ನ ಮಗ ಉತ್ತಮ ಕುಳಿತುಕೊಳ್ಳಬೇಕು, ನೀನು ಇಲ್ಲಿಂದ ಕೆಳಗಳಿ ಎಂದು ಬಲವಾಗಿ ಅವನನ್ನು ಎಳೆದು ಕೆಳಗಿಳಿಸಿದಳು. ಆಗ ಧ್ರುವ, ಯಾಕಮ್ಮ ನಾನು ಅಲ್ಲಿ ಕುಳಿತುಕೊಳ್ಳಬಾರದು ಎಂದಾಗ, ಇದು ನನ್ನ ಮಗ ಕುಳಿತುಕೊಳ್ಳುವ ಜಾಗ, ಈ ರಾಜ್ಯಕ್ಕೆ ಉತ್ತರಾಧಿಕಾರಿ ಅವನು, ನೀನಲ್ಲ ಎಂದು ಬೈದಳು. ಆಗ ಹಾಗಾದರೆ ಹೇಗೆ ಅಂತ ಮತ್ತೆ ಧ್ರುವ ಪ್ರಶ್ನಿಸಿದಾಗ, ನೀನು ಅದನ್ನು ದೇವರಲ್ಲಿ ಕೇಳಿಕೊ, ನಿನಗೆ ಆ ಒಂದು ಸ್ಥಾನವನ್ನು ಹಕ್ಕನ್ನು ಕೊಟ್ಟರು ದೇವರು ಕೊಡ್ಬೋದು ಎಂದು ಅವನನ್ನು ಬೈದು ಮತ್ತೆ ಅಲ್ಲಿಂದ ಕಳಿಸಲು ಪ್ರಯತ್ನಪಟ್ಟಳು. ಆಗ ಅಲ್ಲಿಯೇ ಇದ್ದ ತಾಯಿ ಸುನೀತಿಯ ಬಳಿ ಹೋಗಿ ಧ್ರುವನು, ಅಮ್ಮ ನಾನು ದೇವರ ಬಳಿ ಹೋಗುತ್ತೇನೆ, ನನಗೆ ಬೇಕಾದ ಸ್ಥಾನಮಾನವನ್ನು ಅವರ ಬಳಿ ನಾನು ಕೇಳುತ್ತೇನೆ, ನನಗೆ ಆಶೀರ್ವದಿಸು ಎಂದು ಕೇಳಿಕೊಂಡಾಗ ಸುರುಚಿಯು ಮಗನಿಗೆ ಆಶೀರ್ವದಿಸಿ ಕಳಿಸಿಕೊಟ್ಟಳು. ಧ್ರುವ ಅಲ್ಲಿಂದ ಹೊರಟು ಕಾಡು ಮೇಡುಗಳನ್ನು ಅಲೆದು ಅಲೆದು ಹಾಗೆ ಮುಂದೆ ಸಾಗುತ್ತಿದ್ದಾಗ ಇದನ್ನು ನೋಡಿದ ನಾರದ ಮಹರ್ಷಿ ಅವನ ಈ ನಿರ್ಧಾರಕ್ಕೆ ಒಂದು ಕ್ಷಣ ಯೋಚಿಸಿ ತಕ್ಷಣದಲ್ಲಿಯೇ ಪ್ರತ್ಯಕ್ಷರಾಗಿ, ಮಗು ಧ್ರುವ, ನೀನು ಎಲ್ಲಿಗೆ ಹೊರಟಿದ್ದೀಯಾ, ಏನು ನಿನ್ನ ಉದ್ದೇಶ ಎಂದು ಕೇಳಿದರು. ಧ್ರುವನು ತನ್ನ ನಿರ್ಧಾರವನ್ನು ಹೇಳಿದ.
ಶಾಶ್ವತವಾದ ಸ್ಥಾನವನ್ನು ಪಡೆಯಬೇಕೆಂದು ನಿರ್ಧರಿಸಿದ್ದೇನೆ ಎಂದು. ಆಗ ನಾರದ ಮಹರ್ಷಿಗಳು, ಮಗು ಬೇಡ, ನಿನ್ನ ವಯಸ್ಸು ಚಿಕ್ಕದು, ನೀನು ಇಂಥ ನಿರ್ಧಾರವನ್ನು ತೆಗೆದುಕೊಳ್ಳಬಾರದೆಂದು ಹೇಳಿದರು. ಆದರೆ ಧ್ರುವ ತನ್ನ ನಿರ್ಧಾರವನ್ನು ಬದಲಿಸಲಿಲ್ಲ. ಇಲ್ಲ, ನಾನು ನನ್ನ ನಿರ್ಧಾರವನ್ನು ಬದಲಿಸಲು ಆಗುವುದಿಲ್ಲವೆಂದು ಕಡಾಖಂಡಿತವಾಗಿ ಹೇಳಿದಾಗ ನಾರದ ಮಹರ್ಷಿಗಳು, ಮಗು, ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆದರೆ ಸಾಧಿಸುವ ಛಲ ಮನುಷ್ಯನಿಗೆ ಬೇಕು ಎಂದು ಉಪದೇಶಿಸಿ ತಪಸ್ಸಿಗೆ ಬೇಕಾದ ರೀತಿ ನೀತಿಗಳು, ಕ್ರಿಯಾವಿಧಿಗಳನ್ನು ಅವನಿಗೆ ಹೇಳಿ, ಜೊತೆಗೆ ಓಂ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ಸಹ ಅವನಿಗೆ ಉಪದೇಶಿಸಿ, ಹೋಗು, ನಿನ್ನ ಕೆಲಸದಲ್ಲಿ ನೀ ಜಯ ಹೊಂದುವೆ ಅಂತ ಆಶೀರ್ವದಿಸಿ ಕಳಿಸಿದರು. ಅಲ್ಲಿಂದ ಹೊರಟ ಧ್ರುವನು ತಪಸ್ಸಿಗೆ ಕುಳಿತನು. 6 ತಿಂಗಳು, ಹೀಗೆ ಸುಮಾರು ವರ್ಷಗಳು ಕಳೆದವು. ಧ್ರುವನ ತಪಶ್ಶಕ್ತಿಯ ಪ್ರಭಾವ ಲೋಕಲೋಕವನ್ನು ವ್ಯಾಪಿಸಿತು. ಆಗ ವಿಷ್ಣು ಧ್ರುವನ ಮುಂದೆ ಪ್ರತ್ಯಕ್ಷನಾಗಿ, ಮಗು, ನಿನಗೆ ಏನು ಬೇಕು ಎಂದು ಕೇಳಿದಾಗ ಧ್ರುವನಿಗೆ ತಾನು ತಪಸ್ಸಿಗೆ ಯಾಕೆ ಕುಳಿತೆ ಅನ್ನುವುದೇ ಮರೆತೇ ಹೋಗಿತ್ತು. ಆವಾಗ ಧ್ರುವ ಕೇಳಿದ, ನನಗೆ ನಿನ್ನ ನಾಮಸ್ಮರಣೆಯಲ್ಲಿ ಇರುವಂಥ ವರವನ್ನು ಕೊಡು ಎಂದು. ಆದರೆ ವಿಷ್ಣು ಇವನ ಸ್ತುತಿ ಮತ್ತು ತಪಸ್ಸಿನ ಶಕ್ತಿಗೆ ಮೆಚ್ಚಿ, ನೀನು ಸೂರ್ಯಚಂದ್ರಾದಿಗಳು ಇರುವವರೆಗೂ ಶಾಶ್ವತವಾಗಿ ಇರುವಂಥ ಸ್ಥಾನವನ್ನು ಪಡೆಯುವೆ, ಈಗ ನೀನು ನಿನ್ನ ರಾಜ್ಯಕ್ಕೆ ಹೋಗು ಎಂದು ಆಶೀರ್ವದಿಸಿ ಹೋದರು. ನಂತರ ಧ್ರುವನು ತನ್ನ ರಾಜ್ಯಕ್ಕೆ ಬಂದ. ತನ್ನ ತಂದೆ ತಾಯಿ ಎಲ್ಲರೂ ಅವನನ್ನು ಆದರದಿಂದ ಸ್ವಾಗತಿಸಿದರು. 6 ವರ್ಷದ ಚಿಕ್ಕ ವಯಸ್ಸಿನಲ್ಲೇ ರಾಜ್ಯಭಾರವನ್ನು ಆರಂಭಿಸಿ ನ್ಯಾಯಯುತವಾಗಿ ರಾಜ್ಯವನ್ನು ಆಳಿದ. ತದನಂತರ ವಿಷ್ಣುವಿನ ಒಂದು ವಾಣಿಯಂತೆ ಧ್ರುವ ನಕ್ಷತ್ರವಾಗಿ ಗಗನದಲ್ಲಿ ಸೇರಿದ. ಇಂದು ನಾವು ಪ್ರತಿದಿನ ನೋಡುವಂಥ ಧ್ರುವ ನಕ್ಷತ್ರ ಇದೆಯಲ್ಲ, ಅದರ ಮೂಲ ಪುರುಷನೇ ಆ ಧ್ರುವ. ಅಂದರೆ ಮನಸ್ಸು ಮಾಡಿದರೆ, ನಮ್ಮಲ್ಲಿ ಛಲವಿದ್ದರೆ ಅಸಾಧ್ಯವಾದದ್ದನ್ನು ನಾವು ಸಾಧಿಸಬಹುದು ಎಂಬುದಕ್ಕೆ ಈ ಧ್ರುವ ಒಂದು ಮಹತ್ತರವಾದ ಉದಾಹರಣೆ. ನಾವು ಸಹ ಅದೇ ದಾರಿಯಲ್ಲಿ ನಡೆಯೋಣ ಅಲ್ವೇ? ನಮಸ್ಕಾರ.